ನಮಸ್ಕಾರ. ಈ ವಿಡಿಯೋದಲ್ಲಿ ಗಾಯಗಳ ಪ್ರಥಮ ಚಿಕಿತ್ಸೆ ಯಾವ ರೀತಿ ಮಾಡಬೇಕೆಂಬುದನ್ನು ನೋಡುವ. ಸಾಮಾನ್ಯವಾಗಿ ತೋಟದಲ್ಲಿ ಕೆಲಸ ಮಾಡ್ತಾ ಇರುವಾಗ ಕತ್ತಿ ತಾಗುವಂಥದ್ದು ಅಥವಾ ತರಕಾರಿ ಹಚ್ತಾ ಇರುವಾಗ ಕೈಗೆ ಗಾಯ ಆಗುವಂಥದ್ದು ಇದೆಲ್ಲ ಸರ್ವೇ ಸಾಮಾನ್ಯ. ಇಂತಹ ಸಂದರ್ಭಗಳಲ್ಲಿ ಇವುಗಳ ಪ್ರಥಮ ಆರೈಕೆ ಯಾವ ರೀತಿ ಮಾಡಬೇಕು ಎಂಬುದನ್ನು ನೋಡುವ. ಇಂತಹ ಸಂದರ್ಭಗಳಲ್ಲಿ ಗಾಯವಾದಾಗ, ಯಾವುದೇ ಭಾಗಕ್ಕೆ ಗಾಯ ಆದಾಗ ದೇಹದಲ್ಲಿ ಆ ಭಾಗವನ್ನು ನಾವು ಶುದ್ಧವಾದ ಬಟ್ಟೆಯಿಂದ ಒತ್ತಿ ಹಿಡಿದು ರಕ್ತಸ್ರಾವವನ್ನು ನಿಲ್ಲಿಸಬೇಕು. ಸುಮಾರು 10ರಿಂದ 15 ನಿಮಿಷ ಪ್ರೆಷರನ್ನು ಅಪ್ಲೈ ಮಾಡಿ ಆ ಜಾಗೆಗೆ ಹಿಡಿದಿಟ್ಕೊಳ್ಬೇಕು. ಹಾಗೆ ಮಾಡುವಾಗ ರಕ್ತ ಹೆಪ್ಪುಗಟ್ಟುತ್ತದೆ ಈ 10ರಿಂದ 15 ನಿಮಿಷಗಳಲ್ಲಿ. ಅದರ ನಂತರ ಆ ಗಾಯವನ್ನು ಶುದ್ಧವಾದ ನೀರಿನಿಂದ ತೊಳಿಬೇಕು. ಇಲ್ಲಿ ಗಮನಿಸಬೇಕಾದ ಅಂಶ, ಗಾಯವನ್ನು ಸೋಪಿನಿಂದಾಗಲಿ ಸ್ಪಿರಿಟ್ನಿಂದಾಗಲಿ ತೊಳಿಬಾರ್ದು. ಅದು ಬಹಳಷ್ಟು ಇರಿಟೇಷನ್ ಮಾಡ್ತದೆ ಗಾಯಕ್ಕೆ. ಆದ ಕಾರಣ ಗಾಯ ಆದಾಗ ಅದನ್ನು ಡೆಟಾಲ್ ಹಾಕಿ ತೊಳೆಯುವಂಥದ್ದು, ಸೋಪಿನಿಂದ ತೊಳೆಯುವಂಥದ್ದು ಇದನ್ನು ಮಾಡಬೇಡಿ. ಅದರ ನಂತರ ಗಾಯ ಕ್ಲೀನ್ ಆದ ಮೇಲೆ, ಶುದ್ಧ ನೀರಿನಿಂದ ತೊಳೆದ ನಂತರ ಕ್ಲೀನ್ ಆಗ್ತದೆ. ಅದರ ನಂತರ ಫುಲ್ಲಾಗಿ ಅದನ್ನು ಡ್ರೈ ಆದ ಮೇಲೆ ನಾವು ಆ್ಯಂಟಿಬಯೋಟಿಕ್ ಕ್ರೀಮ್ಗಳನ್ನು ಅದಕ್ಕೆ ಅಪ್ಲೈ ಮಾಡ್ಬೋದು, ಅಥವಾ ಯಾವುದಾದ್ರೂ ಗಾಯ ಒಣಗುವಂತಹ ಕ್ರೀಮ್ಗಳನ್ನು ಅಪ್ಲೈ ಮಾಡಿ ಬ್ಯಾಂಡೇಜ್ ಮಾಡಬೇಕು. ಬ್ಯಾಂಡೇಜ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಹೇಳಿದರೆ, ಇನ್ಫೆಕ್ಷನ್ ಆಗುವುದಿಲ್ಲ ಅಥವಾ ಧೂಳು ಮೊದಲಾದ ಇದರಿಂದ ನಾವು ಗಾಯವನ್ನು ರಕ್ಷಿಸಬಹುದು. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ನಾವು ಯಾವಾಗ ಡಾಕ್ಟರ್ ಹತ್ರ ಹೋಗಬೇಕು ಗಾಯಗಳಾದಾಗ ಎಂಬುದು. ಗಾಯ ಕಾಲು ಇಂಚು ಅಥವಾ ಅರ್ಧ ಇಂಚಿಗಿಂತ ಜಾಸ್ತಿ ಗ್ಯಾಪ್ ಇದ್ದಲ್ಲಿ ಸ್ಟಿಚ್ ಮಾಡಬೇಕಾಗ್ತದೆ. ಅಂತಹ ಸಂದರ್ಭಗಳಲ್ಲಿ ನಾವು ಡಾಕ್ಟರ್ ಹತ್ರ ಹೋಗಬೇಕು. ಮತ್ತು ಗಾಯಗಳಲ್ಲಿ ರೆಸಿಗೆ ಆದಲ್ಲಿ, ಗಾಯ ಒಣಗ್ತಾ ಇಲ್ಲ, ರೆಸಿಗೆ ಆಗಿದೆ, ಬಾಪು ಬಂದಿದೆ, ನೋವಿದೆ, ಚರ್ಮದ ಸುತ್ತ ಕೆಂಪು ಕಾಣ್ತಾ ಉಂಟು, ಇಂತಹ ಸಂದರ್ಭಗಳಲ್ಲಿ ಕೂಡ ನಾವು ಡಾಕ್ಟ್ರನ್ನು ಕಾಣಬೇಕು. ಗಾಯಗಳು ತುಂಬ ಅಗಲವಾಗಿದ್ದು ಅದರಲ್ಲಿ ನಮಗೆ ಫ್ಯಾಟ್ ಅಥವಾ ಮಸಲ್ ಟಿಶ್ಯೂ ಕಾಣ್ತಾ ಉಂಟು, ಫ್ಯಾಟ್ ಕಾಣ್ತಾ ಉಂಟು, ಅಥವಾ ಟೆಂಡನ್ಸ್ ಸ್ನಾಯುಗಳೇನಾದರೂ ಕಾಣ್ತಾ ಇದ್ದರೆ ನಾವು ಡಾಕ್ಟ್ರ ಬಳಿ ಹೋಗಬೇಕು. ಹಾಗೂ ಬಹಳಷ್ಟು ಸಮಯದಿಂದ ನಾವು TT injection ತೆಗೆದುಕೊಳ್ಳದೇ ಇದ್ದಲ್ಲಿ ಇಂತಹ ಸಂದರ್ಭಗಳಲ್ಲಿ ಕೂಡ ನಾವು ವೈದ್ಯರನ್ನು ಭೇಟಿಯಾಗಿ TT injection ಕೂಡ ಹಾಕಿಸಿಕೊಳ್ಬೇಕಾಗ್ತದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.